ಇದೇನಿದು, ಒಂದೇ ಒಂದ್ ಬಾಟಲ್ ತಂದಿದ್ಯಾ?
ಬುದ್ಧಿ ಇರೋನ್ ಯಾವನಾರ ಎರಡು ತರ್ತಾನ?
आपने भी कुछ मांगा?
कुछ नहीं।
कुछ नहीं?
माँ कहती है टूटते हुए तारे से कुछ नहीं मांगना चाहिए, अपशकुन होता है।
माँ बहुत याद आती है। और बाबा?
बाबा मेरे बहुत करीब है। क्या तुम मेरी दोस्त बनोगी?
ಆಗ್ಲೇ ಕುಡ್ದಾಗ ಸ್ವಲ್ಪ ಸಪ್ಪೆ ಇತ್ತು, ಈಗ ತುಂಬಾ ಟೇಸ್ಟ್ ಆಗಿದೆ. ನಾನ್ ನಿನ್ಗೊಂದ್ ವಿಷಯ ಕೇಳ್ತೀನಿ. ಒಬ್ಬ ಹುಡ್ಗ ಒಬ್ಬ ಹುಡ್ಗಿನ ಮುಟ್ಟಿದ್ರೆ ಏನ್ ಅನ್ಸುತ್ತೆ, ಮುಟ್ತಿದ್ರೆ ಏನ್ ಅನ್ಸುತ್ತೆ?
ನನ್ಗಿದ್ರ ಬಗ್ಗೆ ಏನು ಗೊತ್ತಿಲ್ಲಪ್ಪ.
ಹೌದಾ?
ನಮ್ಮನೆಗೊಬ್ರು ಟ್ಯೂಷನ್ ಅಕ್ಕ ಬರ್ತಿದ್ರು, ಅವ್ರು ಹೇಳಿದ್ ಜ್ಞಾಪಕ, ಒಂದ್ ಹುಡ್ಗ ಒಂದ್ ಹುಡ್ಗಿನ ಮುಟ್ಟೇ ಇದ್ರೆ ಅವ್ನ್ ತುಂಬಾ ಒಳ್ಳೆಯವನಂತೆ.
ಮುಟ್ಟಿದ್ರೆ?
ಮುಟ್ಟಿದ್ರೆ ಮತ್ತೆ ಮತ್ತೆ ಯಾಕೆ ಮುಟ್ತಿಲ್ಲ ಅನ್ಸುತ್ತಂತೆ.
ಆಹಾ.
ನನ್ ಜೀವನದಲ್ಲಿ ಇಂಥ ಒಂದ್ ದಿನ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಬಾಲು. ನಂಗೆ ತುಂಬಾ ಸಂತೋಷ ಆಗ್ತಿದೆ. I am really happy. ನಿನಗ್ ನನ್ ಬಗ್ಗೆ ಅದೇನನ್ಸುತ್ತೋ ನನಗ್ ಗೊತ್ತಿಲ್ಲ, ನನಗಂತೂ ನಿನ್ ಬಗ್ಗೆ ಅದೇನೋ ಒಂಥರ ಫೀಲಿಂಗ್ಸ್. ರಾತ್ರಿ ಮಲಗ್ಬೇಕಾದ್ರೆ ನಿನ್ ಬಗ್ಗೆನೇ ಯೋಚಿಸ್ತಿರ್ತೀನಿ, ಆಮೇಲೆ ಕನ್ಸಲ್ಲೂ ಬಂದ್ಬಿಡ್ತೀಯ, ಎಚ್ಚರಾನೂ ಆಗ್ಬಿಡತ್ತೆ. <laughs> ನಿದ್ದೆಗೆಟ್ರು ಅದೇನೋ ಒಂಥರ ಆನಂದ ಬಾಲು. ಬಾಲು, ಈ ಆನಂದ ನಮ್ ಜೀವನದಲ್ಲಿ ಈಗ ಆರಂಭ ಆಗಿರ್ಬೋದು, ಆದ್ರೆ ಅದ್ ಯಾವತ್ತೂ ಕೊನೆ ಆಗ್ಬಾರ್ದು. ನಾನು ನೀನು ಒಟ್ಟಿಗೆ ಹೀಗೆ ಇರ್ಬೇಕು ಬಾಲು. ಆಮೇಲೆ ನೀನು ರ್ಯಾಂಕ್ ಸ್ಟೂಡೆಂಟು, ನಾನು ರ್ಯಾಂಕ್ ಸ್ಟೂಡೆಂಟು. 4 ವರ್ಷ ಒಂದೇ ಕಾಲೇಜಲ್ಲಿ ಒಟ್ಟಿಗೆ ಹ್ಯಾಪಿಯಾಗಿ ಮುಗಿಸಿ ನಿನ್ಗೊಂದ್ ಸಾಫ್ಟ್ವೇರ್ ಜಾಬ್, ನನ್ಗೊಂದ್ ಸಾಫ್ಟ್ವೇರ್ ಜಾಬ್. ಆಮೇಲೆ ಗಡಿಯಾರನೇ ಇಲ್ದಿರೋ ಊರಲ್ಲಿ ಹ್ಯಾಪಿ ಹ್ಯಾಪಿ ಆಗಿರೋಣ. ಕನ್ಫರ್ಮಾ ಬಾಲು? ಕನ್ಫರ್ಮಾ? ಹಾ ಹೇಳು ಬಾಲು, ಕನ್ಫರ್ಮಾ?
I love you.
ಅಯ್ಯವಿ, ನೀನ್ ಹಂಗೆಲ್ಲ ಅನ್ಬೇಡ, ನನ್ಗೇನೋ ಒಂಥರ ಆಯ್ತದೆ.
ಅಯ್ಯೋ, ತುಂಬಾ ಲೇಟ್ ಆಗೋಯ್ತಲ್ಲ. ಇವತ್ ನಮ್ಗೆ ವಾರ್ಡನ್ನು ಸರಿಯಾಗಿ ಬೆಂಡೆತ್ತಾರೆ.
ಏ ಗೋಲಿ ಹೊಡಿ ಗುರು, ಬಿಗ್ FM ಹಾಕಮ್ಮ, ಒಳ್ಳೆ ಕನ್ನಡ ಸಾಂಗ್ಸ್ ಹಾಕ್ತಾರೆ. ನೀನ್ ಯಾಕೆ ಹಿಂದಿ ಸಾಂಗ್ಸ್ ಹಾಕೊಂಡ್ ಕುಯ್ತೀಯ ನಮ್ಗೆ?
ಬಿಗ್ FM ಅಂದ್ರೆ ನಿಮಗ್ ತುಂಬಾ ಇಷ್ಟನಾ?
ಯಾ, ಯಾವಾಗಲೂ ನಾನು ಅದನ್ನೇ ಕೇಳೋದು. Cool cool, no tension, okay?
ಕಂದ, ಇಲ್ಲೇ ಕುತ್ಕೊಂಡು ಬಿಗ್ FM ಕೇಳ್ತಾ ಇರಪ್ಪ. ನಿಮ್ಗೆ ಇಷ್ಟವಾಗಿರೋ ಕನ್ನಡ ಹಾಡುಗಳು ಬರ್ತಾ ಇರ್ತವೆ. ಒಂದ್ ಹಾಡು ಮುಗಿಯೋಷ್ಟ್ರೊಳಗಡೆ ಈ ಪಿಳ್ಳೆನ ಇಲ್ಲಿಗೆ ಕರ್ಕೊ ಬಂದ್ ಬಿಟ್ಬಿಡ್ತೀನಿ. ಪರವಾಗಿಲ್ಲ ಬಿಡಮ್ಮ, ನಿನ್ ಕೆಲ್ಸ ಮುಗೀತಲ್ಲ.
ಏಯ್ ವೆಯ್ಟ್ ಕೇಳಮ್ಮ, ಅವನ್ನ ಅಡ್ಜಸ್ಟ್ ಮಾಡೋಣ. ನೀನ್ ಎಳ್ಕೊಂಡೋಗೋ ಎಳ್ಕೊಂಡೋಗೋ.
ನಿನ್ನೆ ನಿನಗೆ ಔಟಿಂಗ್ ಇತ್ತಾ?
ಇಲ್ಲ ಸರ್.
ಮತ್ತ್ಯಾಕೆ ಹೊರಗಡೆ ಹೋಗಿದ್ದಿ?
ಸರ್, ಅದು ನಮ್ ಚಿಕ್ಕಪ್ಪ.
Shut up. ನಿಮ್ಮ ತಾತನಿಗೆ ನಿಮ್ಮ ಅಪ್ಪ ಒಬ್ಬನೇ ಮಗ, ಚಿಕ್ಕಪ್ಪ ಇಲ್ಲಿಂದ ಉಟ್ಕೊಂಡ. ಹೇಳಿ, ನೀವಿಬ್ರು ಎಲ್ಲಿಗೆ ಹೋಗಿದ್ರಿ ಅಂತ. ನಾನು ಹೇಳ ನೀವೆಲ್ಲ ಹೋಗಿದ್ರಿ ಅಂತ? ಪ್ರಪಂಚನೇ ಮರ್ತಿರೋ ಪ್ರೇಮಿಗಳು, ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಅಂತ ಪೇಪರ್ ಅಲ್ಲಿ ಪ್ರಿಂಟ್ ಆಗಿದೆ. ಕಾಲೇಜು ಮಾನ ಎಲ್ಲ ಹರಾಜಾಗೋಯ್ತು. ನೋಡಿ ಇಲ್ಲಿ, ನೋಡಿ ಇಲ್ಲಿ, ನಿಮ್ಮ ಹುಡುಗಾಟದಿಂದ ಇವನ ಮಖ ಮೈಯೆಲ್ಲ ಪಂಚರ್ ಆಗ್ಬಿಟ್ಟಿದೆ. ಬಾತ್ರೂಮ್ ಅಲ್ಲಿರೋ ಬಲ್ಪ್ ಎಲ್ಲ ಡಮಾರ್ ಡಮಾರ್ ಡಮಾರ್.
ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ ತಂದೆ ತಾಯಿಗಳು ಕನಸು ಕಾಣ್ತಾ ಇರ್ತಾರೆ. ನೀವಿಲ್ಲಿ ರೊಮಾನ್ಸ್ ಮಾಡ್ತಾ ಇದ್ದೀರಾ? ಜವಾಬ್ದಾರಿ ಇದೆಯಾ ನಿಮಗೆ? Look at me, look at me. ಮುಂದಿನ ತಿಂಗಳು ನಿಮಗೆ ಎಕ್ಸಾಮ್ ಇದೆ, ಗೊತ್ತಾ ನಿಮಗೆ? Do you know that? ನಿಮ್ಮಂತವ್ರಿದ್ರೆ college atmosphere ಕೆಡಿಸ್ಬಿಡ್ತೀರಾ ನೀವು. Don't stand here, go and get your father.
Sir, ಅದು
Get out.
ಯಾಕ್ಲಾ ಕಣ್ ಕಾಣಿಸೋದಿಲ್ವಲ್ಲ, ಕೂತ್ಕೊಂಡು ಹೋಯ್ತಿದ್ಯಲ್ಲ?
ನೀನೇ ಕಾಣಿಸ್ತಾ ಇದೆ ಅಲ್ವಾ, ಸೈಡ್ಗೆ ಹೋಗತ್ತಾನೆ.
ಚೆನ್ನಾಗಿ ಓದಿ ರ್ಯಾಂಕ್ ಬಂದು ಪೇಪರ್ಲಿ ಫೋಟೋ ಬರ್ಲಿ ಅಂತಿದ್ದೆ. ಈ ತರ ಅಲ್ಲ, ಇದು ನಿನ್ನ ವಯಸ್ಸಿಗೆ ಮೀರಿದ್ದು. ನಿಮ್ಮ ಅಪ್ಪನಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನ ಕತ್ತರಿಸ್ಬಿಡ್ತಾನೆ.
ಅವಳನ್ ಕತ್ತರ್ಸಕ್ಕಿಂತ ಮುಂಚೆ ನಿಮ್ಮನ್ ಕತ್ತರ್ಸ್ ಹಾಕ್ಬೇಕು.
ಯಾಕೆ?
ಆ ಬಾರಿ ಶಿಸ್ತಿನ ಕಾಲೇಜು, ಹೆಣ್ಮಕ್ಳನ್ನೆಲ್ಲ ಆಚೆಗೆ ಕಳ್ಸಾಕಿಲ್ಲ, ಆಚೆ ಕಡೆಯಿಂದ ಯಾರು ಒಳಗ್ ಬರಂಗಿಲ್ಲ, ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ ಅಂತ ನಮ್ಮ ಮಗು ನೀವು ತಂದ್ಬಿಟ್ಟದ್ದು. ನಿಮ್ ನಂಬ್ಕೊಂಡು ನಾವಲ್ಲಿ ನೆಮ್ಮದಿಯಿಂದ ನಮ್ ಕೇಮೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡಿದ್ರೆ ನಮ್ ಮಗುನ.
ಎಕ್ಸಾಮ್ ಅಲ್ವಾ, ಇಷ್ಟು ಬೇಗ ಮನೆಗ್ ಬಂದ್ಬಿಟ್ಟಿದ್ಯಾ?
ಅದು ಅಪ್ಪ, ಕಾಲೇಜಲ್ಲಿ ನನಗೂ ನನ್ನ ಫ್ರೆಂಡ್ಗೂ ಸಣ್ಣ ಕ್ಲಾಶ್ ಆಯ್ತು.
ಹಾ ಹ್ಮ್
ಅಯ್ಯಯ್ಯೋ, ಜಗಳನಾ, ಹೊಡೆದಾಟನಾ?
ಏ ಅಂತ ದೊಡ್ಡ ಜಗಳ ಏನಿಲ್ಲಮ್ಮ. ನಮ್ ಕಾಲೇಜ್ ಮೆಸ್ಸಲ್ಲಿ ನಾನ್ ನನ್ನ ಫ್ರೆಂಡ್ ಮೇಲೆ ಸ್ವಲ್ಪ ಸಾಂಬಾರ್ ಚೆಲ್ದೆ.
ಹಾ,
ಅವನು ಲೈಟಾಗಿ ಟಚ್ ಮಾಡ್ದ, ನಾನು ಸ್ವಲ್ಪ ಲೈಟಾಗಿ ಟಚ್ ಮಾಡ್ದೆ. ನಮ್ ಜಗಳ ನಮ್ ಕಾಲೇಜ್ ಪ್ರಿನ್ಸಿಗೆ ಗೊತ್ತಾಗಿ ಬೈದ್ರು. ನಿಮ್ಮ ಅಪ್ಪನ್ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಎಕ್ಸಾಮ್ ಕೂರ್ಸಲ್ಲ ಅಂದ್ರು. ಎಕ್ಸಾಮ್ಗಿನ್ನ ಒಂದ್ ತಿಂಗಳಿದೆ ಅಲ್ವಾ, ಅಲ್ಲಿ ಕೂತ್ಕೊಂಡು ಓದ್ಕೊಳ್ಳೋದ್ ಬದ್ಲು ಮನೇಲಿ ಕೂತ್ಕೊಂಡು ಓದ್ಕೊಂಡ್ರೆ ನಿಮ್ಮಿಬ್ರು ನೋಡ್ದಾಗ ಆಗತ್ತೆ ಅಂದ್ಬಿಟ್ಟು ಬಂದೆ ಖುಷಿ ಖುಷಿಯಾಗಿ. ಓಕೆನಪ್ಪ?
<laughs>
ಒಂದ್ ತಿಂಗಳು ಮುಂಚೆನೆ ಬಂದ್ಬಿಟ್ರೆ ನಾವು ಕಟ್ಟಿದ ದುಡ್ಡೆಲ್ಲ ವೇಸ್ಟ್ ಆಗಲ್ವಾಪ?
ಹಾ.
ಬಾಲು, ನೀನು ಹೋಗಿ ಸ್ನಾನ ಮಾಡ್ಬಿಟ್ ಬಾ, ಹೋಗು. ಏನ್ ಮೇಡಮ್, ಮಕ್ಕಳ ಮುಂದೆಲ್ಲ ಹಣದ ವಿಚಾರ ಮಾತಾಡೋದಾ?
ಅಲ್ರಿ, ಅವನ್ನ ಓದ್ಸೋಕೆ ಊರೆಲ್ಲ ಸಾಲ ಮಾಡ್ಕೊಂಡಿದೀರಲ್ಲ.
ನಾನು ಹೆಂಡ ಕುಡಿದು ಜೂಜಾಡಿ ಹಣ ಕಳೆದ್ರೆ ನೀನ್ ಚಿಂತೆ ಮಾಡ್ಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಎಷ್ಟು ಹಣ ಖರ್ಚು ಮಾಡಿದ್ರು ಅದು ಅವರ ಭವಿಷ್ಯಕ್ಕೆ ಡೆಪಾಸಿಟ್ ಕೂಡಿಡೋದಲ್ವಾ? ನಾಳೆ ಅವನ ಕೆಲ್ಸಕ್ಕೆ ಸೇರಿದ್ರೆ ಈ ಸಾಲನೆಲ್ಲ ಯಾವ ಲೆಕ್ಕ?